ಇದು HalkaDon ಅನ್ನೋದೊಂದು ಡಾರ್ಕ್ ಕಾಮಿಡಿ ಜಾನರ್ ಕತೆ. ವೈಲೆನ್ಸ್ ಜೊತೆಗೆ ಕಾಮಿಡಿನ ಮಿಕ್ಸ್ ಮಾಡ್ಕೊಂಡ್ ಬರ್ತಾರಂತ ಒಂದು ಜಾನರ್ ಇದು. ಸೊ HalkaDon ಅಂತಂದ್ರೆ ಅದು ಹೀರೋ ಹೆಸರು ಅದು ಆಕ್ಚುಲಿ. ಅದಕ್ಕೇನ್ ಮೀನಿಂಗ್ ಅಂತ ಸಬ್ಜೆಕ್ಟ್ ಅಲ್ಲೇ ಗೊತ್ತಾಗುತ್ತೆ ಆಕ್ಚುಲಿ.
ಮುಗಿತಾ? ಶೂಟಿಂಗ್ ಯಾವಾಗಿಂದ ಶುರುವಾಗುತ್ತೆ ಸರ್ ಇದು?
ನೆಕ್ಸ್ಟ್ ಮಂತ್ ಫಿಫ್ಟೀನ್ತ್ ಇಂದ ಹೋಗೋಣ ಅಂತಿದ್ದೀವಿ.
ಪ್ರಮೋದ್ ಅವರ ಆಯ್ಕೆಗೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ? ಹಲ್ಕ ಅಂದರೆ ನೀವು ಸ್ಕ್ರಿಪ್ಟ್ ಬರೆಯುವಾಗ ಏನಾದರೂ ಹೀರೋ ಇದೇ ಥರ ಇರಬೇಕು ಅಂತ ಏನಾದರೂ?
ಆ ನಮಗೆ ಒಬ್ಬ ಕ್ಯಾರೆಕ್ಟ್ರು ಒಬ್ಬ ಸೀರಿಯಸ್ ಆಗಿ ಇಮಿಡಿಯೇಟ್ ಆಗಿ ನಗಿಸುವಂತ ತಾಕತ್ತಿರುವಂತವ್ರು ನನಗೆ ಕಾಣಿಸಿದ್ದು, ನನ್ನ ನನಗೆ ನೀಟಾಗಿ ರೀಚ್ ಆಗಕ್ಕೆ ಕಾಣಿಸಿದ್ದು ನಮ್ಮ ಪ್ರಮೋದ್ ಸರು. ಸೊ ಅದರಿಂದ ನಾವು ಅವ್ರನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ.
Thank you.
ನಾನು ಅವ್ರ ಫ್ಯಾನ್ ಆಕ್ಚುಲಿ. ಅವ್ರ ಸಿನಿಮಾಗಳಿಗೆ ಸುಮಾರು ಇನ್ಸ್ಪೈರ್ ಆಗಿದ್ದೀನಿ. ಮತ್ತೆ ಅವಾಗಿಂದ ಏಯ್ಟಿ ಮತ್ತೆ ನೈಂಟೀಸ್ ಅಲ್ಲಿ ಒಂದು ಸೌಂಡ್ ಡಿಸೈನೇ ಬೇರೆ ತರ ಇತ್ತು. ಅದನ್ನ ಥ್ರೋಟ್ ಫುಲ್ ಸಿನಿಮಾಗೆ ಯೂಸ್ ಮಾಡ್ಕೊಂಡಿದೀವಿ. ಅದರಿಂದ ನಾವು ಸಾಯಿ ಕುಮಾರ್ ಸರ್ಗೆ ಡೆಡಿಕೇಟ್ ಮಾಡ್ತಾ. ನಗದ್ರು ಎಲ್ಲರೂ ನಗಾಡ್ತಾರೆ. ಆಕ್ಚುಲಿ ನೀವು ನೋಡಿದಾಗ ನಗಾಡಿರ್ತೀರಾ. ಇಲ್ಲ, ಅವರು ತುಂಬಾ ಖುಷಿ ಪಟ್ರು. ಅದು ಥಾಟ್ ಕೇಳಿದ್ರೆ ಏನು ಅಂತ ಹೇಳಿದ್ವಿ. ಏ ತುಂಬಾ ಖುಷಿ ಆಗುತ್ತೆ, ಒಳ್ಳೇದಾಗ್ಲಪ್ಪ ಅಂತ.
ಆ ಬ್ಲ್ಯಾಕ್ ಶರ್ಟ್ ಅವನು ಕರಿ.
ಹಲ್ಕ ಅವನ ಕ್ಯಾರೆಕ್ಟರೈಸೇಷನ್, ಪ್ರತಿಯೊಬ್ಬರಲ್ಲೂ ಒಂದು ಹಲ್ಕ ಇರ್ತಾನೆ, ಆ ಹಲ್ಕನ್ ತೋರಿಸಿದೀವಿ. ಅದು ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸರ್.
ಹಾಂ,
ಸರ್ ಈ ಈ ಕಾಲಘಟ್ಟದೆ ಸರ್. ಆ ಏಯ್ಟಿ ನೈಂಟೀಸ್ ಎಲ್ಲ ಸೌಂಡ್ ಇರುತ್ತೆ. ಟೋಟಲ್ ಚಿತ್ರರಂಗದಲ್ಲಿ ಬಂದಿರೋಂಥ ಹೈಲೈಟ್ಸ್ ಏನೇನು ನೋಡ್ಕೊಂಡು ನಾವು ಬೆಳೆದಿರ್ತೀವೋ ಅವೆಲ್ಲ ಒಂದು ಕ್ಷಣ ನೆನಪಾಗುತ್ತೆ ನಿಮಗೆ. ಎಲ್ಲ ಛಾಯೆ ಇಟ್ಕೊಂಡು ಮಾಡಿದೀವಿ. ಇಲ್ಲ ಇಲ್ಲ ಸರ್, ಇಂಡಸ್ಟ್ರಿಗೆ ಸಂಬಂಧಪಟ್ಟಿಲ್ಲ ಇದು. ಕಾಮನ್ ಪೀಪಲ್ಗೆ, ಒಬ್ಬ ವ್ಯಕ್ತಿಗೆ, ಒಬ್ಬ ಒಂದು ಯಾವುದೋ ಒಬ್ಬ ಹೀರೋಗೆ, ಯಾವುದೋ ಒಬ್ಬ ಇಬ್ಬರಿಗೆ ಫ್ಯಾನ್ ಆಗೇ ಆಗಿರ್ತೀವಿ. ಸೊ ಅದರಿಂದ ಇಟ್ಟು ಅದನ್ನ ಬೇಸಾಗಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಸಂಬಂಧಪಡುವಂತ ಒಂದು ಕತೆ ಇದು. ಕಾಮನ್ ಪೀಪಲ್ಗೆ ಸಂಬಂಧಪಡುವಂಥ ಕತೆ. ಹೌದೌದು, ಅದು ನಿಮ್ಗೆ ಗೊತ್ತಲ್ವಾ. ಸೊ ಸಾಧ್ಯ ಅನ್ನೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡಿದ್ವಿ. ಸೊ ಅವರು ಅಬ್ಸರ್ವ್ ಮಾಡಿ ಓಕೆ ಮಾಡಿದ್ರು. ಹಾ ಹಾ ಹೌದು ಹೌದು ಹೌದೌದು, ಕ್ಯಾರೆಕ್ಟರ್ ಇದೆ ಸರ್, ಮೇಜರ್ ಕ್ಯಾರೆಕ್ಟರ್ ಡಾನ್ ಜೊತೆ.
ಒಂದು ವಾಕ್ಯದಲ್ಲಿ ಉತ್ತರಿಸಿದ್ದಕ್ಕಾಗಿ ಎಲ್ಲ ಪ್ರಶ್ನೆಗಳಿಗೂ ಪ್ರೀತಿಯ ಧನ್ಯವಾದಗಳು.
Thank you, thank you so much.
Thank you, thank you so much director sir. Thank you Chala sir, all the very best.
ನನಗೆ ಇಷ್ಟು ದೊಡ್ಡ Banner ಅಲ್ಲಿ ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ ದಯವಿಟ್ಟು ಶಾಂಕ ಶ್ರೀಕಾಂತ್ ಸರ್ಗೆ thanks ಹೇಳ್ತೀನಿ. ಸೊ ನನ್ನ ಕೃತಜ್ಞತೆಗಳನ್ನ ಕೆಲಸದ ಮೂಲಕ ಪ್ರೂವ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Wow.
Thank you.